सर्वेभ्यः मम नमस्कारः। सुप्रभातम्। अद्य Raghuvamsha mahakavye पञ्चमे सर्गे चतुर्दशं श्लोकं पश्यामः। भक्तिः प्रतीक्ष्येषु कुलोचिता ते पूर्वान् महाभाग तयातिशेषे व्यतीतकालः तु अहम् अभ्युपेतः त्वाम् अर्थिभावादिति मे विषादः। इदानीं प्रतिपदार्थं पश्यामः। भक्तिः अनुरागविशेषः, प्रतीक्ष्येषु पूज्येषु, कुलोचिता कुलाभ्यस्ता, ते तव, पूर्वान् भवतः कुले पूर्वान् पूर्वजान्, महाभागा सार्वभौमा, तया भक्त्या, अतिशेषे अतिवर्तसे, व्यतीतकालः अतिक्रान्तकालः, तु किन्तु, अहम् अभ्युपेतः आगतवान्, त्वां भवतः समीपे, अर्थिभावात् अर्थिः भूत्वा, इति मे विषादः इति मम विषादः। इदानीम् अन्वयं पश्यामः। प्रतीक्षेषु भक्तिः ते कुलोचिता महाभागा तया पूर्वान् अतिशेषे तु अहं व्यतीतकालः अर्थिभावात् त्वाम् अभ्युपेतः इति मे विषादः। इदानीं तात्पर्यं पश्यामः। रघुः पूर्वतनश्लोकेषु गुरोः विषये आश्रमस्य विषये सूक्ष्मातिसूक्ष्मविषयान् पृष्टवान्। कौत्सस्य विद्याभ्यासस्य विषये अपि पृष्टवान्। वरतन्तुमुनिः सुप्रीतः सन् शास्त्राणाम् अध्यापनं कृतवान् वा, द्वितीयाश्रमं स्वीकर्तुम् अनुमतिं दत्तवान् वा इति। रघोः औदार्ययुक्तं वचनानि श्रुत्वा कौत्सः उत्तरं दातुम् आरब्धवान्। सर्वत्र राज्ये प्रजाः कुशलिनः सन्ति। यदा भवान् नाथः अस्ति तदा कथम् अशुभं भवितुं शक्यते प्रजानां कृते इति वदति। इदानीं सः वदति पूज्येषु भक्तिः तव कुलोचिता इत्युक्ते भवतः पूर्वजाः एवमेव कुर्वन्ति स्म, परन्तु एतद्विषये भवान् सर्वान् अतिशेषे, अहमेव अत्र भवतः समीपे विलम्बेन आगतवान् अर्थिः भूत्वा इति मे विषादः इति। सर्वेभ्यः पुनः मम नमस्काराः। शुभदिनम्।
ಎಲ್ಲರಿಗೂ ನನ್ನ ನಮಸ್ಕಾರಗಳು. Raghuvamsha ಮಹಾಕಾವ್ಯದ 5ನೇ ಸರ್ಗದ 14ನೇ ಶ್ಲೋಕದ ತಾತ್ಪರ್ಯವನ್ನು ಈಗ ನೋಡೋಣ. ವರತಂತು ಮುನಿಯ ಶಿಷ್ಯನಾದಂತಹ ಕೌತ್ಸನು ರಘು ಮಹಾರಾಜನ ಅರಮನೆಗೆ ಬಂದಿದ್ದಾನೆ. ಅರ್ಘ್ಯಪಾದ್ಯಗಳನ್ನು ಸಮರ್ಪಿಸಿ ರಘುವು ಕೌತ್ಸನನ್ನು ಕೇಳ್ತಾ ಇದ್ದಾನೆ. ಮುನಿಗಳ ವಿಷಯದಲ್ಲಿ ಕೇಳಿದ, ಆಶ್ರಮದ ವಿಷಯಗಳನ್ನು ಕೇಳಿದ, ಸಣ್ಣ ಸಣ್ಣ ವಿಷಯಗಳನ್ನು ಬಿಡದೆ ವಿಚಾರಿಸಿಕೊಂಡಿದ್ದಾನೆ. ಕೌತ್ಸನ ಬಗ್ಗೆಯೂ ಕೇಳಿದ ರಘು ಮಹಾರಾಜ. ವರತಂತು ಮುನಿಗಳು ಸುಪ್ರೀತರಾಗಿ ನಿನಗೆ ಎಲ್ಲ ಶಾಸ್ತ್ರಗಳನ್ನು ಹೇಳಿಕೊಟ್ಟಿದ್ದಾರೆಯೇ? ನೀನು ಗೃಹಸ್ಥಾಶ್ರಮವನ್ನು ಸೇರಲು ಇದು ಸರಿಯಾದಂತಹ ಕಾಲ. ಗುರುಗಳು ನಿನಗೆ ದ್ವಿತೀಯಾಶ್ರಮವನ್ನು ಸೇರಲು ಹೊಂದಲು ಅನುಮತಿಯನ್ನು ಕೊಟ್ಟಿದ್ದಾರಾ? ಹೀಗೆಲ್ಲ ಕೇಳ್ದ. ರಘುವಿನ ಔದಾರ್ಯಯುಕ್ತವಾದಂತಹ ಮಾತುಗಳನ್ನು ಕೇಳಿದಂತಹ ಕೌತ್ಸನು ಈಗ ಅದಕ್ಕೆ ಉತ್ತರವನ್ನು ಕೊಡಲು ಪ್ರಾರಂಭ ಮಾಡಿದ್ದಾನೆ. ಕೌತ್ಸನು ಹೇಳಿದ, ರಾಜ್ಯದಲ್ಲಿ ಎಲ್ಲೆಡೆ ಜನರು ಕುಶಲರಾಗಿದ್ದಾರೆ, ಸೌಖ್ಯವಾಗಿದ್ದಾರೆ. ನೀನು ರಾಜನಾಗಿರುವಾಗ ಪ್ರಜೆಗಳಿಗೆ ಅಶುಭವು ಹೇಗೆ ಆಗುತ್ತದೆ? ಅದು ಸಾಧ್ಯ ಇಲ್ಲ. ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಹೇಳಿ ಈಗ ಹೇಳ್ತಾ ಇದ್ದಾನೆ. ಈ ಶ್ಲೋಕದಲ್ಲಿ ಹೇಳ್ತಾನೆ, ಪೂಜ್ಯರಲ್ಲಿ ಭಕ್ತಿ ಅನ್ನೋದು ನಿನಗೆ ಕುಲೋಚಿತ, ಕುಲಭ್ಯಸ್ತ ಅಂತಂದರೆ ನಿನ್ನ ಕುಲದಲ್ಲಿ ಹಿಂದಿನ ಎಲ್ಲ ರಾಜರುಗಳು ಗುರು ಹಿರಿಯರಿಗೆ ಇದೇ ರೀತಿ ಗೌರವ ಸಮರ್ಪಣೆ ಮಾಡ್ತಾ ಇದ್ರು. ಗುರುಗಳಲ್ಲಿ ತಿಳಿದವರಲ್ಲಿ ಭಕ್ತಿಯನ್ನು ಇಟ್ಕೊಂಡಿದ್ರು. ಆದರೆ ನೀನು ಈ ವಿಷಯದಲ್ಲಿ ಎಲ್ಲ ರಾಜರನ್ನು ಮೀರಿಸಿಬಿಟ್ಟಿದ್ದೀಯಾ ಅಂತಂದರೆ ಅತ್ಯಂತ ಹೆಚ್ಚಿನ ಭಕ್ತಿ ನೀನು ಗುರುಗಳ ವಿಷಯದಲ್ಲಿ ಇದೆ, ನಿನಗೆ ಸಾಧುಗಳ ವಿಷಯದಲ್ಲಿ ಇದೆ, ಎಲ್ಲರನ್ನೂ ಮೀರಿಸಿಬಿಟ್ಟಿದ್ದೀಯಾ ಈ ವಿಷಯದಲ್ಲಿ. ಆದರೆ ಅರ್ಥಿಭಾವಾತ್ ಅಂತಂದರೆ ಒಬ್ಬ ಅರ್ಥಿಯಾಗಿ, ಅಂದರೆ ಏನನ್ನೋ ಕೇಳಿಕೊಂಡು ಬರುವನಾಗಿ ನಾನು ನಿಧಾನಕ್ಕೆ ಬಂದೆ ಇಲ್ಲಿ, ಅದೇ ನನಗೆ ವಿಷಾದ ಅಂತ ಕೌತ್ಸನ ಹೇಳ್ತಾ ಇದ್ದಾನೆ. ಸರ್ವೇಭ್ಯಃ ಮಮ ನಮಸ್ಕಾರ. ಶುಭ ದಿನ.